ಭಾರತದ ಪ್ರಜೆಯಾಗಿ ಸಂವಿಧಾನದ ಎಲ್ಲ ಕಾನೂನುಗಳನ್ನು ಪಾಲನೆ ಮಾಡುತ್ತಾ, ಯಾವುದನ್ನು ತಪ್ಪು ಮಾಡದಂತೆ ವಿಶೇಷವಾಗಿ ಭಾರತದ ಪ್ರಜೆಯಾಗಿ ರಸ್ತೆ ಸುರಕ್ಷತೆ ಬಗ್ಗೆ, ಅಪಘಾತಗಳು ತಡೆಯುವಲ್ಲಿ ನನ್ನ ಎಲ್ಲ ರೀತಿಯ ಪ್ರಯತ್ನಗಳನ್ನು ಮಾಡುತ್ತೇನೆಂದು ದೇವರ ಮೇಲೆ ಪ್ರಮಾಣ ಮಾಡುತ್ತೇನೆ. ದಯಮಾಡಿ 2 ನಿಮಿಷ ಕೂತ್ರೆ ಹಿರಿಯರಿಗೆ ಒಂದು ವಂದನಾರ್ಪಣೆ ತಿಳಿಸ್ತಾ ನಾವು ಜಾಥಾವನ್ನು ಆರಂಭ ಮಾಡೋಣ. ಈ ಒಂದು ಕಾರ್ಯಕ್ರಮಕ್ಕೆ
ನಮ್ಮ ಗಣ್ಯ ಅಧಿಕಾರಿಗಳು ಹಾಗೂ ನಮ್ಮ ವಾಹನ ಮಾಲೀಕ ಇವರು ಚಾಲಕರು, ಇವರು ಪ್ರಿನ್ಸಿಪಾಲ್ಸು ಮತ್ತೆ ಮಾಧ್ಯಮ ಮಿತ್ರರು, ಎಲ್ಲ ಸಾರ್ವಜನಿಕರಿಗೂ ನಾವು ಕೇಳ್ಕೊಳ್ಳೋದೇನೆಂದ್ರೆ, ರಸ್ತೆ ಇವಾಗ ರಸ್ತೆ ನಾವೇನು ಡ್ರೈವಿಂಗ್ ಮಾಡ್ತೀವಿ, ವೆಹಿಕಲ್ ಓಡಿಸೋದು ಅವೆಲ್ಲ ನಮ್ಮ ಅವಿಭಾಜ್ಯ ಅಂಗ ಆಗ್ಬಿಟ್ಟಿದೆ ನಮ್ಮ ಜೀವನದಲ್ಲಿ. ಅದು ಒಂದು ಪಾರ್ಟ್ ಆಫ್ ಲೈಫ್ ಆಗ್ಬಿಟ್ಟಿದೆ. ಹಂಗಾಗಿ ನಾವು ವೆಹಿಕಲ್ ಓಡಿಸೋಕೆ ಮಕ್ಕಳಿಗೆ ನಾವು ವೆಹಿಕಲ್ ಕೊಡ್ಸಕ್ ಹೋದಾಗ ತುಂಬಾನೇ ಜಾಗೃತಿಯಾಗಿ ಅವ್ರ ಅದ್ರ ಬಗ್ಗೆ ಎಚ್ಚರಿಕೆ ಕೊಟ್ಟು ವೆಹಿಕಲ್ ಕೊಡಿಸ್ಬೇಕು. ಎಸ್ಪೆಷಲಿ ವಿದ್ಯಾರ್ಥಿಗಳಿಗೆ ನಾವು ಹೇಳೋದೇನೆಂದ್ರೆ, ನಮ್ಮ ಮಾಜಿ ಕ್ರಿಕೆಟ್ ಪ್ಲೇಯರ್ ಮೊಹಮ್ಮದ್ ಅಜರುದ್ದೀನ್ ಅವರ ಮಗ, ಅವ್ರ ಮಗನಿಗೆ ಅವ್ರ ಬರ್ತ್ಡೇಗೆ ಹಯಾಬುಸಾ ಅಂತ ಒಂದು 2.5 ಕೋಟಿ ಗಾಡಿ ಕೊಡಿಸಿದ್ರು. ಆ ಗಾಡಿ ತಗೊಂಡವರು ಹೈದರಾಬಾದ್ನಲ್ಲಿ ರಣಜಿ ಕ್ರಿಕೆಟ್ ಪ್ಲೇಯರ್, ನ್ಯಾಷನಲ್ ಲೆವೆಲ್ಗೆ ಸೆಲೆಕ್ಷನ್ ಆಗಕ್ಕೆ ಹೊರಟಿದ್ರು. ಅಷ್ಟರಲ್ಲೇ ಆಕ್ಸಿಡೆಂಟ್ ಆಗಿ ತೀರ್ಕೊಂಡ್ರು. ಇರೋದು ಎರಡು ಮಕ್ಕಳು, ಒಬ್ಬರು ತೀರ್ಕೊಂಡ್ರು. ಅದೇ ರೀತಿ ನಮ್ಮ ಪ್ರಿನ್ಸಿಪಾಲ್ ಸೆಕ್ರೆಟರಿ ಇದ್ರು ಶಂಕರ್ ಲಿಂಗೇಗೌಡರು ಅಂತ, ಅವ್ರ ಮಗನೂ ಅಷ್ಟೇ. ಅವ್ರಿಗೆ ಅವರು BMW ಯಾವ್ದೋ ಒಂದು ಕಾಸ್ಟ್ಲಿ ಗಾಡಿ ಕೊಡ್ಸಿದ್ರು, ಅವರು ಅದರಲ್ಲಿ ಆಕ್ಸಿಡೆಂಟ್ ಆಗಿ ತೀರ್ಕೊಂಡ್ರು. ಹಂಗಾಗಿ ಈ ಕಾಲದಲ್ಲಿ ಪೇರೆಂಟ್ಸ್ಗೆ ಒಂದು ಎರಡು ಮಕ್ಳು ಇರ್ತವೆ. ಈ ಗಾಡಿ ನಾವು ಕೊಡಿಸ್ಬಿಡ್ತೀವಿ ಹುಡುಗರಿಗೆ, ಚೆನ್ನಾಗಿ ಖುಷಿ ಪಡ್ತಾರೆ ಅಂತ. ಆದ್ರೆ ಅವ್ರು ಓಡಿಸ್ಬೇಕಾದ್ರೆ ಅದ್ರ ಬಗ್ಗೆ ಕರೆಕ್ಟಾಗಿ ನಾಲೆಜ್ ಇಟ್ಕೊಂಡು ಓಡಿಸ್ಬೇಕು. ಇಲ್ಲ ಅಂದ್ರೆ ಈ ತರ ಜೀವನ ನಾವು ಕಳ್ಕೊತೀವಿ. ಈಗ ನಮ್ಮ ಪೊಲೀಸ್ ಇಲಾಖೆಯ ಮಾಹಿತಿ ಅಂಕಿಅಂಶಗಳ ಪ್ರಕಾರ ಲಾಸ್ಟ್ ಇಯರ್ 2023ನಲ್ಲಿ ಮರ್ಡರ್ ಆಗಿರೋದು ಒಂದು 2,500 ಜನ ಮರ್ಡರ್ ಆಗಿದ್ರೆ, 4,500-5,000 ಜನ ಆಕ್ಸಿಡೆಂಟ್ ಅಲ್ಲಿ ತೀರೋಗಿದ್ದಾರೆ. ಸೊ ಹಂಗಾಗಿ ನಮ್ಮ ಜೀವಕ್ಕೆ ವ್ಯಾಲ್ಯೂ ಇರಬೇಕು, ಅದಕ್ಕೊಂದು ಮೌಲ್ಯ ಇರಬೇಕು ಅನ್ನೋದಾದ್ರೆ ಈ ರೋಡ್ ಸೇಫ್ಟಿ ಬಗ್ಗೆನೂ ನಾವು ಸಬ್ಜೆಕ್ಟ್ಗಳಲ್ಲಾಗ್ಲಿ, ಟೀಚಿಂಗ್ ನಲ್ಲಾಗ್ಲಿ, ಕ್ಲಾಸ್ನಲ್ಲಾಗ್ಲಿ ಬೋಧನೆ ಮಾಡಬೇಕು. ಅದ್ರ ಬಗ್ಗೆನೂ ನಾವು ಎಲ್ಲರೂ ಅದ್ರ ಬಗ್ಗೆ ಎಚ್ಚರ ವಹಿಸಿ ಅದನ್ನ ಪಾಲಿಸಬೇಕು ಅಂತ ಹೇಳ್ಬಿಟ್ಟು ನನ್ನ ಮಾತು ಮುಗಿಸಿ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೀನಿ.